ಹಾಗಾದ್ರೆ ಕಾಲ್ ಬಂದಿದ್ದು ಬೇಬಿದಲ್ಲ.
ಹಾ, ಇವ ಇಲ್ಲಿ ಸಜ್ಜಿಗೆ ಮಾಡಿಟ್ಟು ಹೋಗಿದ್ದಾನೆ. ಬೀಜದ ಮರದ ಅಡಿಯಲ್ಲಿ ಕೂತ್ಕೊಳ್ಳೋದಲ್ಲ. ಆಗ ಶಾಲೆಗೆ ಹೋಗ್ತಿದ್ರೆ ನಮ್ಮೊಟ್ಟಿಗೆ ಈಗ ಕಂಪನಿಯಲ್ಲಿ ಕೆಲಸದಲ್ಲಿ ಇರ್ಬೋದಿತ್ತಲ್ಲ.
ಓಹೋ, ಕಾಲ್ ಮಾಡ್ದಾಗ ಮಾಡ್ದಾಗ ವೇಟಿಂಗ್ ಬರ್ತಿರುತ್ತೆ, ನಾನ್ ಮಾಡ್ದಾಗ ಮಾತ್ರ ಬ್ಯುಸಿ ಅಲ್ವಾ ನೀನು? ಗೊತ್ತು, ನಿನ್ನಂತ ಹುಡುಗ್ರ ಹಣೆಬರಹನೇ ಇಷ್ಟು.
ನೀ ಹೇಳ್ ಬೇಬಿ, ಅವ ಒಬ್ಬ ಎಂತ ಫ್ರೆಂಡ್ ಮಾರೆ. ಅಲ್ಲ, ಅವನ ಹತ್ರ ಹಣ ಇಲ್ಲ ಅಂತ ಹೇಳಿದ್ರೆ ಇಲ್ಲ ಅಂತ ಹೇಳ್ಬೇಕು, ಅದಕ್ಕೆ ಇಷ್ಟೆಲ್ಲ ಮಾತಾಡ್ಬೇಕಾ?
ಹಣ ನನ್ನ ಹತ್ರ ಎಲ್ಲಿ ಮಾರ್ರೆ ಹಣ?
ನಿಮ್ಮ ಹತ್ರ ಇದ್ದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ತೀರಾ ಪ್ಲೀಸ್?
ನೀನೆಲ್ಲಿಗೆ ಮಾರ್ರೆ ಕತ್ತಲೆಗೆ?
ಅವ್ನು ನೋಡೋಕೆ ಹೇಗಿದ್ದ?
ಏ, ಏನಾಯ್ತಾ?
ಎಷ್ಟೊತ್ತು ಮಾರ್ರೆ ಬಾಗಿಲು ತೆಗಿಲಿಕ್ಕೆ? ಆವಾಗದಿಂದ ಬಾಗಿಲು ಬಡಿತಾ ಇದ್ದೇನೆ.